Mokshitha Pai ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ ಅಲ್ವಾ? Mokshitha Pai ಅವರ ತಮ್ಮನ ಒಂದು ಉಪನಯನ ಕಾರ್ಯಕ್ರಮ ಇಪ್ಪತ್ತು ವರ್ಷ ತುಂಬಿದೆ. ಒಂದು ಬುದ್ಧಿಮಂದಿ ಅಂಗವಿಕಲ ಒಂದು ತಮ್ಮ ಆಗಿರುವಂತಹ ಕಾರಣ ಸೊ ಅವರೇ ಖುದ್ದು ಮುಂದೆ ನಿಂತು ಎಲ್ಲವನ್ನು ಕಾರ್ಯಕ್ರಮವನ್ನೆಲ್ಲ ಮಾಡಿಸಿದ್ದಾರೆ. ಫ್ಯಾಮಿಲಿ ಅವರು ಇರ್ತಾರೆ, ಕಿರುತೆರೆ ಕೆಲವಷ್ಟು ಕಲಾವಿದರು ಬಂದಿರ್ತಾರೆ, ಊಟವನ್ನ ಸವಿಯುತ್ತಾರೆ. ಒಂದು ಐವತ್ತರಿಂದ ಎಂಬತ್ತು ಜನ ಸೇರಿರ್ತಾರೆ, ಒಂದು ಫಂಕ್ಷನ್ ಅಲ್ಲಿ ಭಾಗಿಯಾಗ್ತಾರೆ. ಮೋಕ್ಷಿತಾ ಅವರು ಪಾರುಧಾರಾವಾಹಿ ಮೂಲಕ ಎಲ್ರಿಗೂ ಕೂಡ ಚಿರಪರಿಚಯ, ಎಲ್ರಿಗೂ ಕೂಡ ಇಷ್ಟ, ತುಂಬಾ ಚೆನ್ನಾಗಿ ನಡೆಸ್ತಾರೆ. ಪಾರು ಧಾರಾವಾಹಿ ಮೂಲಕ ತುಂಬಾನೇ ಸಂಚಿಕೆಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಎಲ್ಲಾ ಕಡೆ ಹೆಸರುವಾಸಿ. ಖಾಸಗಿ ವಾಹಿನಿಯಲ್ಲಿ ಬರುವಂತಹ ಪಾರು ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಸಿಕ್ಕಾಪಟ್ಟೆ ಅವಾರ್ಡ್ಗಳು ಪಡ್ಕೊಂಡಿದ್ದಾರೆ, ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಈ ಒಂದು ಅದ್ಭುತ ವಿಚಾರವನ್ನ ಶೇರ್ ಮಾಡ್ಕೊತಾರೆ. ನನ್ನ ತಮ್ಮನಿಗೆ ಒಂದು ಉಪನಯನ ಕಾರ್ಯಕ್ರಮ ಒಂದು ವಿಡಿಯೋವನ್ನು ಕೂಡ ಶೇರ್ ಮಾಡ್ಕೊಳ್ತಾರೆ. ಅದರಲ್ಲಿ ತುಂಬಾ ಚೆನ್ನಾಗಿ ಅವರ ತಮ್ಮ ಕೂಡ ಕಾಣಿಸ್ಕೊಂಡಿದ್ದಾರೆ. ಅವರು ಚಿಕ್ಕ ವಯಸ್ಸಿನಿಂದಲೂ ಕೂಡ ಇದೇ ಒಂದು ಪರಿಸ್ಥಿತಿ. ಸೊ ಹೀಗಾಗಿ ಮೋಕ್ಷಿತ ಅವರೇ ಟೇಕ್ ಕೇರ್ ಮಾಡೋದು, ಸ್ನಾನ ಮಾಡಿಸುವುದರಿಂದ ಕಂಪ್ಲೀಟ್ ಆಗಿ ರೆಡಿ ಮಾಡೋದು, ಊಟ ತಿಂಡಿ ತಿನ್ಸೋದು, ಬಟ್ಟೆ ಹಾಕೋದು ಎಲ್ಲವನ್ನೂ ಕೂಡ ಇವರೇ ಮಾಡೋದು. ತಾಯಿ ಒಂದು ಕೆಲಸಕ್ಕೆ ಹೋಗ್ತಾರೆ, ಬಿಸಿ ಆಗಿರ್ತಾರೆ. ಸೊ ಈಗ ಮೋಕ್ಷಿತ ಅವರು ನಟನೆ ಜೊತೆ ಇದನ್ನು ಕೂಡ ಮ್ಯಾನೇಜ್ ಮಾಡ್ಬೇಕು. ತಮ್ಮ ಅಂದ್ರೆ ಅಷ್ಟು ಪ್ರಪಂಚ, ಒಂದು ಮುದ್ದು ತ- ಪಾಪು ರೀತಿ ರೆಡಿ ಮಾಡ್ತಾರೆ, ನೋಡ್ಕೋತಾರೆ. ಯಾವತ್ತಿದ್ರು ಕೂಡ ದೊಡ್ಡ ವಯಸ್ಸಾದ್ರೂ ಕೂಡ ಒಂದು ತ- ಪುಟ್ಟ ಮನಸ್ಸು, ಪುಟ್ಟ ಮಗುವಿನ ರೀತಿ. ಸೊ ಹೀಗಾಗಿ ತುಂಬಾನೇ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಬೇಕು.